ಹಾಯ್ ಸ್ನೇಹಿತರೆ, welcome back our channel. ಸ್ನೇಹಿತರೆ, ಇನ್ನೂ ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿಲ್ಲ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ, ಇದರಿಂದ ಹೊಸ ವೀಡಿಯೋಕ್ಕೆ ನೋಟಿಫಿಕೇಷನ್ ಬರುತ್ತೆ. ಸ್ನೇಹಿತರೆ, ಇವತ್ತು ರಾಘವೇಂದ್ರ ಸ್ವಾಮಿಯ ಅನುಗ್ರಹ ಹೇಗೆ ಪಡೆಯುವುದು ಅಂತ ನಾನು ತಿಳಿಸ್ಕೊಡ್ತೀನಿ. ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ ಸಂಪೂರ್ಣವಾಗಿ ಪಡೆಯಬೇಕು ಅಂದರೆ ಅವರ ವ್ರತ ಆಗಿರಲಿ, ಅವರ ಒಂದು ಸೇವೆ ಮಾಡುವ ಸಮಯದಲ್ಲಾಗಿರಲಿ, ಪೂಜಾ ಕೈಂಕರ್ಯಗಳನ್ನು ಮಾಡುವ ಸಮಯದಲ್ಲಾಗಿರಲಿ, ಒಂದಿಷ್ಟು ವಿಧಿವಿಧಾನಗಳಿವೆ. ಅದನ್ನು ಸರಿಯಾದ ರೀತಿಯಲ್ಲಿ ಪಾಲಿಸೋದ್ರಿಂದ ಅವರ ಒಂದು ಅನುಗ್ರಹ ನಮ್ಮ ಮೇಲೆ ಬೇಗ ಬರುತ್ತೆ ಅನ್ಬೋದು. ಸಾಕಷ್ಟು ಜನ ಇದನ್ನು ತಿಳ್ಕೊಂಡಿರ್ಬೋದು, ಇನ್ನು ಕೆಲವರು ತಿಳಿದೇನೆ ಇರ್ಬೋದು. ನನಗೆ ಗೊತ್ತಿರೋ ಅಂತಹ ಒಂದಿಷ್ಟು ಮಾಹಿತಿನ ನಾನು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ, ರಾಯರ ಪೂಜೆಯನ್ನು ಅಥವಾ ವ್ರತವನ್ನು, ಅವರ ಸೇವೆಯನ್ನು ನೀವು ಮಾಡ್ತಾ ಇದ್ದೀರಾ ಅಂದರೆ ನಿಮ್ಮ ಮನಸ್ಸು ಪರಿಪೂರ್ಣ ಶುದ್ಧತೆಯಾಗಿ ಇರಬೇಕಾಗತ್ತೆ. ನಿಮ್ಮ ಮನಸ್ಸು ಶುದ್ಧತೆ ಇಲ್ಲ ಅಂತ ಅಂದರೆ ಖಂಡಿತ ನಿಮ್ಮ ಅಪೇಕ್ಷೆಗಳು ಅವೆಲ್ಲ ಕೂಡ ಅಪೂರ್ಣವಾಗುತ್ತದೆ. ಯಾವುದೇ ಕಾರಣಕ್ಕೂ ನಿಮ್ಮ ಒಂದು ನಿಸ್ವಾರ್ಥದ ಏನಿದೆ ಮನಸ್ಸಿನ, ನೀವು ಏನು ಒಂದು ಆಸೆಗಳನ್ನು ಇಟ್ಕೊಂಡು ಪೂಜೆ ಮಾಡ್ತೀರಾ, ನೀವು ಏನು ಕನಸುಗಳನ್ನು ಇಟ್ಕೊಂಡು ಪೂಜೆ ಮಾಡ್ತೀರಾ, ಉದ್ಯೋಗ ಸಿಗಬೇಕು ಅಥವಾ ನಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಿಸಬೇಕು, ನಮ್ಮ ಸಮಸ್ಯೆ ಪರಿಹಾರ ಆಗಬೇಕು ಅಂತ ಅಂದ್ಕೊಂಡಿರ್ತೀರ, ಅವೆಲ್ಲವೂ ಆಗೋದಿಲ್ಲ. ಹಾಗಾದರೆ ಯಾವ ರೀತಿ ನಾವು ರಾಯರನ್ನು ಆರಾಧನೆ ಮಾಡಬೇಕು ಅಥವಾ ಪೂಜೆಯನ್ನು ಮಾಡಬೇಕು? ನಮ್ಮ ಒಂದು ವಸ್ತ್ರದಿಂದ ಹಿಡಿದು ನಾವು ತಿನ್ನುವ ಆಹಾರ ಎಲ್ಲವೂ ಕೂಡ ಆ ದಿನ ಒಂದು ಲೆಕ್ಕಕ್ಕೆ ಬರುತ್ತೆ. ಸಾಕಷ್ಟು ಜನ ನೋಡಿ ಗುರುವಾರ ಅಂದರೆ 7 ಗುರುವಾರ ಮಾಡ್ತಾರೆ, ಇನ್ನು ಕೆಲವರು ಪ್ರತಿ ಗುರುವಾರ ಲೈಫ್ ಟೈಮ್ ಕೂಡ ಮಾಡ್ತಾನೇ ಇರ್ತಾರೆ ರಾಯರ ಪೂಜೆನ. ಸಾಕಷ್ಟು ಜನ ಒಂದೊಂದು ರೀತಿಲಿ ಅಂದ್ಕೊಂಡಿರ್ತಾರೆ. ನೋಡಿ, ಕೆಲವರು ಆಲ್ಮೋಸ್ಟ್ ಮಾಡೋದಂದರೆ 7 ಗುರುವಾರ ರಾಯರ ಪೂಜೆ ಆಗಿರುತ್ತೆ. ಪೂಜಾ ವಿಧಿವಿಧಾನಗಳು ಏನಿದೆ ಒಂದಷ್ಟು ನಮ್ಮ ಹಿಂದೂ ಸಂಸ್ಕೃತಿಲಿ ಏನಿದೆ ಅದನ್ನು ಅನುಗುಣವಾಗಿ ಇರಬೇಕು. ಅಂದರೆ ನೀವು ಧರಿಸುವ ವಸ್ತ್ರವಾಗಿ ಇರಲಿ, ಅದು ಕೂಡ ಇಲ್ಲಿ ಡಿಪೆಂಡ್ ಆಗುತ್ತೆ. ನಮ್ಮ ಹಿಂದೂ ಧರ್ಮಕ್ಕೆ, ಹಿಂದೂ ಸನಾತನ ಸಂಸ್ಕೃತಿಗೆ ಯಾವ ಬಟ್ಟೆಯನ್ನು ಧರಿಸಬೇಕು ಅಂತಹ ಬಟ್ಟೆಯನ್ನು ನೀವು ಧರಿಸ್ಕೊಂಡು ಪೂಜೆ ಮಾಡಬೇಕು. ಕೆಲವೊಬ್ಬರು ಪೂಜಾ ಸಮಯದಲ್ಲಿ ನಿಮ್ಮ ಕೆಟ್ಟ ಚಟಗಳನ್ನು ದೂರ ಇಡಬೇಕು, ಕೆಟ್ಟ ನಿಟ್ಟಿನಲ್ಲಿ, ಕಟ್ಟುನಿಟ್ಟಿನಲ್ಲಿ ವ್ರತವನ್ನು ಅಥವಾ ಪೂಜೆಯನ್ನು ನೀವು ಪಾಲಿಸಲೇಬೇಕಾಗುತ್ತೆ. ಇಲ್ಲ ಅಂದರೆ ಖಂಡಿತ ನೀವು ಮಾಡೋದಕ್ಕೆ ಹೋಗಬೇಡಿ. ಸುಮ್ಮನೆ ಆ ಥರ ಎಲ್ಲ ಮಾಡಿದ್ರೆ ಅದು ಪ್ರತಿಫಲ ಸಿಗೋದಿಲ್ಲ. ಯಾಕಂತಂದರೆ ನೀವು ಕೆಟ್ಟ ಅಭ್ಯಾಸಗಳಿಟ್ಕೊಂಡು ಪೂಜೆಯನ್ನು ಮಾಡ್ತೀರಾ ಅಂದರೆ ಆ ಒಂದು ಫಲ ನಿಮಗೆ ದೊರೆಯುವುದಿಲ್ಲ. ನೀರಿನಲ್ಲಿ ಹೋಮ ಮಾಡಿದ ರೀತಿ ಆಗುತ್ತೆ. ಮತ್ತು ಪೂಜಾ ವಿಧಿವಿಧಾನಗಳು ಹೇಗಿರಬೇಕು ಅಂದರೆ, ಸೂರ್ಯಾಸ್ತ ಆಗೋಕ್ಕೂ ಮುಂಚೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದರೆ ಒಳ್ಳೆಯದು, ಅದರ ಪ್ರತಿಫಲ ಬೇಗ ಸಿಗುತ್ತೆ. ಈ ಒಂದು ಪೂಜೆಗೆ ಮುಖ್ಯವಾಗಿ ಬೇಕಾಗಿರೋದು ನಿಮ್ಮ ಶುದ್ಧ ಮನಸ್ಸು. ಇನ್ನು ಏನು, ನೀವು ಗುರುವಾರ 7 ಗುರುವಾರ ವ್ರತ ಮಾಡ್ತಿರ್ತೀರ ಅಲ್ವಾ? ದೇವರ ಮುಂದೆ ಇಟ್ಟಿರುವ ಹಣ್ಣುಗಳು ಅಥವಾ ದವಸ ಧಾನ್ಯ ನೀವು ಏನೇನು ಇಟ್ಟಿರ್ತೀರ ಮತ್ತು ಕಾಣಿಕೆಯಾಗಿ ದುಡ್ಡೆಲ್ಲ ಇಟ್ಟಿರ್ತೀರಲ್ಲ, ಅದನ್ನು ದಾನ ಮಾಡಬೇಕಾಗುತ್ತೆ. ದಾನ ಮಾಡಿದ ಮೇಲೆ ನೀವು ಕೊರಗಬಾರ್ದು. ಅಯ್ಯೋ ನಾನು ಅಷ್ಟು ಕೊಟ್ಟೆ, ಇಷ್ಟು ಕೊಟ್ಟೆ, ಕೊಟ್ಬಿಟ್ಟೆ, ಕೊಡಬಾರ್ದಿತ್ತು ಅನ್ನೋ ಥರ ಎಲ್ಲ ಮನಸ್ಸಲ್ಲಿ ಅಂದ್ಕೊಂಡ್ರೆ ಅದ್ರ ಪ್ರತಿಫಲ ಯಾವುದೇ ಕಾರಣಕ್ಕೂ ಸಿಗೋದಿಲ್ಲ. ಅಯ್ಯೋ ಇವ್ರಿಗೆ ಕೊಟ್ಬಿಟ್ಟೆ, ಕೊಡಬಾರ್ದಿತ್ತು ಅಂತ ಮನಸ್ಸಿನಲ್ಲಿ ಏನಾದರೂ ಆಲೋಚನೆ ಮಾಡ್ತಿದ್ರೆ ಆ ಥರ ಮಾಡಬಾರ್ದು. ನೀವು ಪೂಜೆ ಅಥವಾ ವ್ರತ ಮಾಡಿರೋದು ಎಲ್ಲ ವ್ಯರ್ಥವಾಗುತ್ತೆ. ಇನ್ನು ರಾಯರಿಗೆ ದೊಡ್ಡ ದೊಡ್ಡ ಹಣ್ಣು ಹಂಪಲುಗಳು ತಂದಿಡಬೇಕು, ಅದನ್ನೇ ಇಡಬೇಕು ಇದನ್ನೇ ಇಡಬೇಕು ಅಂತ ಏನೂ ಇಲ್ಲ. ಆದರೆ ನೀವು ಪೂಜೆ ಮಾಡುವ ಮುನ್ನ ನಿಮ್ಮ ಸಂಕಲ್ಪ ನಿಶ್ಚಿತವಾಗಿರಬೇಕು. ನೀವು ಸಂಕಲ್ಪ ಹೇಗಿರಬೇಕು, ನಿಮ್ಮ ಸಂಕಲ್ಪ ಹೇಗಿರಬೇಕು ಅಂದರೆ ಅದು 4 ಜನರಿಗೆ ಒಳ್ಳೇದು ಮಾಡೋ ರೀತಿ ಇರಬೇಕು ಮತ್ತು ನಮಗೆ ಒಳ್ಳೇದು ಮಾಡೋ ಹಾಗಿರಬೇಕು. ಸಾಕಷ್ಟು ಜನ ಕೆಟ್ಟ ರೀತಿ ಮತ್ತು ಕೆಟ್ಟ ಯೋಚನೆ ಇಟ್ಕೊಂಡು ಕೆಟ್ಟ ರೀತಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಅಂದರೆ ಬೇರೆಯವ್ರು ಕೆಟ್ಟದಾಗಲಿ ಆ ಥರ ಈ ಥರ ಎಲ್ಲ ಮಾಡ್ಕೊತಾರೆ. ಆದರೆ ರಾಯರು ಅದಕ್ಕೆ ಮನ್ನಣೆಯನ್ನು ಕೊಡೋದಿಲ್ಲ. ಒಂದು ಇನ್ನೊಬ್ಬರಿಗೆ ದುಃಖ ತರುವ ರೀತಿಯಲ್ಲಿ ನಿಮ್ಮ ಬೇಡಿಕೆ ಇರಬಾರ್ದು. ನಿಮ್ಮ ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಉದ್ಯೋಗ ಸಮಸ್ಯೆ ಆಗಿರ್ಬೋದು, ಅದೆಲ್ಲವನ್ನು ಕೂಡ ರಾಯರು ನೀವು ಕೇಳಿದ ತಕ್ಷಣ ಪಾಲಿಸ್ತಾರೆ. ನಿಮ್ಮ ಕರ್ಮ ಫಲಫಲತೆ ಏನು ಮುಗಿದ ನಂತರ ರಾಯರು ನಿಮ್ಮ ಸಮಸ್ಯೆಗಳೇನಿದೆ ಅದಕ್ಕೆಲ್ಲವೂ ಕೂಡ ಒಂದು ನಿಶ್ಚಿತ ರೀತಿಯಲ್ಲಿ ಪರಿಹಾರನ ಕೊಟ್ಟೇ ಕೊಡ್ತಾರೆ. ರಾಯರಲ್ಲಿ ನಂಬಿಕೆ ಇಟ್ಕೊಬೇಕು, ನಾವು ಅಂದ್ಕೊಂಡಿರೋ ಕೆಲಸ ಎಲ್ಲ ಆಗುತ್ತೆ. ರಾಯರ ಅನುಗ್ರಹ ಸಿಗಬೇಕು ಅಂದರೆ ಏನೆಲ್ಲ ಮಾಡಬೇಕು ಅಂತ ನಾನು ತಿಳಿಸ್ಕೊಟ್ಟಿದ್ದೀನಿ, ನನಗೆ ಗೊತ್ತಿರೋ ಅಷ್ಟು. ಈ ಮಾಹಿತಿ ಏನಾದರೂ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ಲೈಕನ್ ಪ್ರೆಸ್ ಮಾಡಿ, ಇದರಿಂದ ಹೊಸ ವೀಡಿಯೋ ನೋಟಿಫಿಕೇಷನ್ ಬರುತ್ತೆ. ಹೀಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿಬಿಟ್ಟು ಸಪೋರ್ಟ್ ಮಾಡಿ ಸ್ನೇಹಿತರೆ. Thank you. ಮತ್ತೆ ಸಿಗ್ತೀನಿ ಒಳ್ಳೆಯ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ಧನ್ಯವಾದ ಸ್ನೇಹಿತರೆ.